ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವೆಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನನ್ನ ಇವತ್ತಿನ ಲಾಗಿಗೆ ನಿಮಗೆಲ್ಲ ಸ್ವಾಗತ. ನಾನು ಎಲ್ಲ ಕೆಲಸ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ, ಬಟ್ಟೆ ಭಾಂಡೆ ಪರ್ಸಿ, ಆಮೇಲೆ ಅಡುಗೆನೂ ಎಲ್ಲ ಆಗಿದೆ. ಇವತ್ತೇನೋ ಸ್ಪೆಷಲ್ ಮಾಡ್ತಿದ್ದೀನಿ, ಏನಂದರೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಕರ್ಚಿಕಾಯಿ, ಶೇಂಗಾ ಕರ್ಚಿಕಾಯಿ ಮಾಡ್ತಿದ್ದೀನಿ ಸ್ನೇಹಿತರೆ. ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಆದರೆ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ ನೋಡಿ. ರೆಡಿ ಮಾಡ್ಕೊಂಡಿದ್ದೀನಿ, ನೋಡ್ಕೊಂಬನ್ನಿ. ಇದು ನೋಡಿ ಸ್ನೇಹಿತರೆ, ಶೇಂಗಾ ಮತ್ತು ನಾನು ಬೆಲ್ಲ ಹಾಕ್ತಿಲ್ಲ, ಸಕ್ಕರೆ ಹಾಕಿದ್ದೀನಿ. ಆಮೇಲೆ ಎಳ್ಳು, ಆಮೇಲೆ ಯಾಲಕ್ಕಿ ಇಷ್ಟೊಂದು ಹಾಕಿ ಇದನ್ನು ಮಿಕ್ಸಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಅದು ಎಲೆ ಬೇಕಲ್ಲ, ಹಾಗಾಗಿ ಇದು ಲಟ್ಸೋಕ್ಕೆ ಮೈದಾ ಹಿಟ್ಟು ಇಲ್ಲೊಂಚೂರು ಇಲ್ಲೊಂಚೂರು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡೋಣ ಮುಂದೆ ಯಾರ್ಯಾರು ಮಾಡ್ತೀವಿ ಏನು ಅಂತ ಹೇಳಿ ತೋರಿಸ್ತೀನಿ ಸ್ನೇಹಿತರೆ, ನೋಡ್ತಾಯಿರಿ. ನೋಡಿ ಸ್ನೇಹಿತರೆ, ಕರ್ಚಿಕಾಯಿ ರೆಡಿ ಆಗಿದ್ದೆ. ಉಳ್ದಿರೋ ಹಿಟ್ಟನ್ನ ಪೂರಿ ಮಾಡ್ಕೊತಿದ್ದೀನಿ. ಕರ್ಚಿಕಾಯಿ ಹೇಗಾಗಿದೆ ಅಂಥೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ನಾನು ಬೆಲ್ಲ ಹಾಕಿ ಮಾಡಿಲ್ಲ ಸ್ನೇಹಿತರೆ, ಸಕ್ಕರೆ ಹಾಕಿ ಮಾಡಿದ್ದೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ ಸ್ನೇಹಿತರೆ. ಸೀದಾ ಬೈಟು ಅಮ್ಮ. ಸೋ ಜರ ಅಮ್ಮ ತಂಡ ಬಾರಿಸು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನನ್ನ ಇವತ್ತಿನ ಲಾಗಿಗೆ ನಿಮಗೆಲ್ಲ ಸ್ವಾಗತ. ನಾನು ನೈಟ್ ವಿಡಿಯೋ ಮಾಡ್ತಿರೋದು ಸ್ನೇಹಿತರೆ, ಡೇ ಎಲ್ಲ ಫುಲ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ನೈಟ್ ಮಾಡ್ತಿದ್ದೀನಿ. ಅಡುಗೆ ಮಾಡ್ತಿದ್ದೀನಿ. ಅಡುಗೆ ಮಾಡ್ತಾ ನಿಮ್ಮ ಜೊತೆ ಹಾಗೆ ಮಾತಾಡಬೇಕಂತ ಹೇಳಿ ಮಾಡ್ತಿದ್ದೀನಿ, ವ್ಲಾಗ್ ಮಾಡ್ತಿದ್ದೀನಿ ಸ್ನೇಹಿತರೆ. ನೀವೆಲ್ಲರೂ ನೋಡಿ, ಕೊನೆವರೆಗೂ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಮತ್ತು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ, ಇವತ್ತು ನೈಟ್ ನನ್ನ ಏನೆಲ್ಲ ಆಗುತ್ತೆ ಅಂತ ಹೇಳಿ ತೋರಿಸ್ತೀನಿ. ಏನೆಲ್ಲ ಅಂದರೆ ಏನಿಲ್ಲ, ಮಾತಾಡ್ತೀನಿ. ಏನು ನನ್ನ ವಿಡಿಯೋ ಯಾರೆಲ್ಲ ನೋಡಿದ್ರಲ್ಲ ಅವರೆಲ್ಲರಿಗೆ ತುಂಬ ಹೃದಯದ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತು ನೈಟಿಗೆ ಅಡುಗೆ ಏನು ಮಾಡ್ತಿದ್ದೀನಿ ಅಂದರೆ ಬದ್ನಿಕಾಯಿ ಪಲ್ಯ ಮಾಡ್ತಿದ್ದೀನಿ. ಆಮೇಲೆ ಇದು ವೈಟ್ ರೈಸ್ ಮಾಡ್ತಿದ್ದೀನಿ ಸ್ನೇಹಿತರೆ. ಬೆಳಗ್ಗೆ ಮಾಡಿರುವಂಥ ರೊಟ್ಟಿ ಇದೆ, ಹಾಗಾಗಿ ಇನ್ನು ಬೆಳಗ್ಗೆ ಮಾಡಿರುವಂಥ ಪಲ್ಯನೂ ಇದೆ ಸ್ವಲ್ಪ, ಅದರ ಜೊತೆ ಏನಾದರೂ ಬೇಕಂತ ಹೇಳಿ ಮತ್ತು ರೊಟ್ಟೆ ಜೊತೆ ಪಲ್ಯ ಸ್ವಲ್ಪ ಬಿಸಿ ಅನ್ನ ಮಾಡ್ತೀನಿ. ಮತ್ತು ಸ್ನೇಹಿತರೆ, ನಾನು ವಿಡಿಯೋಸ್ ಯಾವ ರೀತಿ ನಿಮಗೆ ಅಂದರೆ ನಾನು ಯಾವ ರೀತಿ ವಿಡಿಯೋಸ್ ಮಾಡ್ತಿದ್ದೀನಿ ನನಗೆ ಪ್ಲೀಸ್ ಕಮೆಂಟ್ ಮಾಡಿ. ಯಾರೆಲ್ಲ ವಿಡಿಯೋ ನೋಡ್ತಿರಲ್ಲ ಕೊನೆವರೆಗೂ ನನ್ನ ವಿಡಿಯೋನ ನೋಡಿ, ಯಾರೂ ಮುಂದೆ ಓಡಿಸ್ಬೇಡಿ. ಮತ್ತು ನೋಡಿ, ಟೊಮಾಟೊ ಕೊಯ್ತಿದ್ದೀನಿ. ಟೊಮಾಟೊ, ಬದ್ನೆಕಾಯಿ 4 ಇದೆ ನೋಡಿ, ಎಷ್ಟು ಸಾಕಾಗುತ್ತೆ. ಇದು ಟೊಮಾಟೊ, ಈರುಳ್ಳಿ ಒಂದೆರಡು ಕೊಯ್ತೀನಿ ಸ್ನೇಹಿತರೆ. ಕೊಯ್ದು
ಇಲ್ಲಿ ನೋಡಿ ಸ್ನೇಹಿತರೆ, ಬದನೆಕಾಯಿ ಹಾಳಾಯಿತು. ಮುಂದೆ ಏನು ಮಾಡ್ತೀನಿ ಅಂತ ನೋಡಿ, ಬದನೆಕಾಯಿ ಮಾಡೋದು ಕ್ಯಾನ್ಸಲ್ ಆಯಿತು. ಮುಂದಿನ ನೋಡಿ.
ನಾನು ಹೇಳಿದ್ನಲ್ಲ ಸ್ನೇಹಿತರೆ, ಬದ್ನೆಕಾಯಿ ಪಲ್ಯ ಮತ್ತು ಅನ್ನ ಮಾಡ್ಬೇಕಂತ ಹೇಳಿ. ಇವಾಗೇ ರೂಲ್ಸ್ ಚೇಂಜ್ ಆಯಿತು ಸ್ನೇಹಿತರೆ. ಯಾಕಂದರೆ ಬದನೆಕಾಯಿ ಹಾಳಾಗಿ ಹೋಗಿದೆ. ಯಾಕಂದರೆ ಅದು ತೊಗೊಂಡು ಬಂದು ಒಂದು ವಾರ ಮೇಲಾಯಿತು ಸ್ನೇಹಿತರೆ. ಅಂದರೆ ನಾಳೆ ರವಿವಾರಲ್ಲ, ಒಂದು ವಾರ ಮೇಲಾಯಿತು. ಹಾಗಾಗಿ ಅದು ಎಲ್ಲ ಹಾಳಾಗಿದೆ. ಅದು ಮಾಡಿದ್ರೂ ಒಳಗಡೆ ಎಲ್ಲ ಒಂಥರ ಇರುತ್ತೆ ಸ್ನೇಹಿತರೆ ನೋಡಿ. ಹಾಗಾಗಿ ಇದು ನೋಡಿ ಒಳಗಡೆ ಚೆನ್ನಾಗಿಲ್ಲ, ಹೌದಲ್ಲ? ಹಾಗಾಗಿ ಬೇಡ ಅಂಥೇಳಿ ಈಗ ಏನು ಪ್ಲ್ಯಾನ್ ಅಂದರೆ ಗೋಧಿ ಹಿಟ್ಟಿನ ದೋಸೆ ಮಾಡ್ತೀನಿ ಸ್ನೇಹಿತರೆ. ಚೆನ್ನಾಗಿರುತ್ತೆ, ನೈಟ್ ಊಟ ಅಲ್ಲ, ಸ್ವಲ್ಪ ಲೈಟಾಗಿ ಏನಾದರೂ ಇರಲಿ ಅಂಥೇಳಿ ಅದನ್ನೇ ಮಾಡಿಬಿಡ್ತೀನಿ. ರೊಟ್ಟಿನೂ ಇದೆ, ಪಲ್ಯನೂ ಇದೆ, ಬೇಕಂದರೆ ಅನ್ನನೂ ಇದೆ, ಅಮ್ಮಂದು ಇನ್ನು ಸಪ್ಪನ ಬ್ಯಾಳಿ ಇದೆ ಸ್ನೇಹಿತರೆ. ಹಾಗಾಗಿ ಅಷ್ಟೆಲ್ಲ ಇದೆ, ಇರಲಿ. ನಾನು ದೋಸೆ ಅಂದರೆ ಗೋಧಿ ಹಿಟ್ಟಿನ ದೋಸೆ, ಅದಕ್ಕೋಸ್ಕರ ಇದು ಹೆಂಗಾದ್ರು ಟಮಾಟಿ ಕೊಯ್ದಿದ್ದೀನಲ್ಲ, ಕೊಯ್ದಿಟ್ಕೊಂಡಿದ್ದೀನಲ್ಲ, ಇದ್ರ ಜೊತೆ ಉಳ್ಳಾಗಡ್ಡಿನೂ ಕೊಯ್ಕೊತೀನಿ. ನೋಡೋಣ ಬನ್ನಿ ನಾ ಹೇಗೆ ಮಾಡ್ತೀನಿ ಗೋಧಿ ದೋಸೆನ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಹಾಂ,
ಇಲ್ಲಿ ನೋಡಿ ಸ್ನೇಹಿತರೆ, ಗೋಧಿ ಹಿಟ್ಟಿನ ದೋಸೆ ಮಾಡೋಕ್ಕೆ ನಾನು ಒಂದು ದೊಡ್ಡ ಚಮಚಲ್ಲೇ ಒಂದು 4 ಚಮಚ ಗೋಧಿ ಹಿಟ್ಟು ಸ್ನೇಹಿತರೆ, ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ನೇಹಿತರೆ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು. ಜಾಸ್ತಿ ಹಾಕಿ ಒಮ್ಮೆಗ್ಲೇ ಅಳಕ್ ಮಾಡ್ಕೋಬಾರ್ದು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಗಟ್ಟಿಯಾಗಿ, ಅಂದರೆ ಗಂಟು ಗಂಟು ಆಗಬಾರ್ದು. ಒಂಥರ ದೋಸೆ ಮಾಮೂಲಿ ದೋಸೆ ಅಕ್ಕಿ ದೋಸೆ ಹಿಟ್ಟು ಮಾಡ್ತೀವಲ್ಲ ಆ ರೀತಿಯಾಗಿರಬೇಕು. ಅಷ್ಟೊಂದು ತೆಳು ಅಲ್ಲ, ಸ್ವಲ್ಪ ಸ್ವಲ್ಪ ಅಂದರೆ ಮೀಡಿಯಮ್ ಆಗಿರಬೇಕು ಸ್ನೇಹಿತರೆ. ನೀವು ಒಂದು ಸತಿ ಈ ಥರ ಟ್ರೈ ಮಾಡಿ, ನಾನು ಮಾಡಿರೋದಾಗೆ ಚೆನ್ನಾಗಾಗುತ್ತೆ ಸ್ನೇಹಿತರೆ ತಿನ್ನೋಕೆ. ನಾನಂತೂ ಮಾಡ್ತಾ ಮಾಡ್ತಾನೆ ತಿಂದುಬಿಟ್ಟೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಸ್ನೇಹಿತರೆ. ನೀವು ಮಾಡ್ಕೊಂಡು ತಿನ್ನಿ, ರುಚಿ ಮಾತ್ರ ಸಖತ್ತಾಗಿರುತ್ತೆ. ದೋಸೆನೇ ನೀವು ಅಕ್ಕಿ ದೋಸೆ ತಿನ್ನೋದೇ ಮರ್ತು ಬಿಡ್ತೀರ ಸ್ನೇಹಿತರೆ, ಇದು ಅಷ್ಟು ಚೆನ್ನಾಗಿರುತ್ತೆ. ಅದನ್ನು ನೀಟಾಗಿ ಹೀಗೆ ಮಿಕ್ಸ್ ಮಾಡ್ಕೋಬೇಕು. ನಾ ಯಾವ ರೀತಿ ಮಾಡ್ಕೋತಿದ್ದೀನಲ್ಲ ಆ ರೀತಿ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪನೂ ಗಂಟು ಇರಬಾರ್ದು ಸ್ನೇಹಿತರೆ. ಗಂಟು ಬಂದರೆ ಸರಿಯಾಗಿ ಅನಿಸಲ್ಲ, ಹಾಗಾಗಿ ಗಂಟು ಏನು ಬರಬಾರ್ದು ಸ್ನೇಹಿತರೆ. ನೀಟಾಗಿ ಕಲಿಸ್ಕೊಂಡು ಅದನ್ನು ಒಂದು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಬೇಕು ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ದೋಸೆ ಹಿಟ್ಟಿಂದು ಇದು ಅದು ಬ್ಯಾಟರ್ ರೆಡಿ ಮಾಡಿಟ್ಟಿವಲ್ಲ ಸ್ನೇಹಿತರೆ, ಇದು ಪಲ್ಯ ಟೈಪು ಉಳ್ಳಾಗಡ್ಡಿ ಟೊಮೆಟೊ ಹಾಕಿ ಒಗ್ಗರಣೆ ಹೊಡಿಬೇಕು. ಅದಕ್ಕಾಗಿ ನನ್ನ ಸ್ಪೂನ್ ಇದೆಯಲ್ಲ ಅದರಲ್ಲಿ 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಸ್ನೇಹಿತರೆ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಕಾದೆ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕಬೇಕು ಸ್ನೇಹಿತರೆ ಮೊದಲು. ಅದು ಸ್ವಲ್ಪ ಚಟ ಚಟ ಅನ್ನತ್ತಲ್ಲ, ಅದಾದಮೇಲೆ ಸ್ವಲ್ಪ ನೋಡಿ ಇವಾಗ ಸ್ವಲ್ಪ ಅದು ಚಟಪಟ ಅಂತಿದೆ. ಇವಾಗ ಜೀರಿಗೆ ಹಾಕ್ತಿದ್ದೀನಿ ಸ್ನೇಹಿತರೆ. ಅದಾದಮೇಲೆ ಟೊಮ್ಯಾಟೊ ಆಮೇಲೆ ಈರುಳ್ಳಿ ಎರಡು ಒಂದೇ ಟೈಮಲ್ಲಿ ಹಾಕ್ತಿದ್ದೀನಿ ಸ್ನೇಹಿತರೆ. ಅದು ಚೆನ್ನಾಗಿ ಫ್ರೈ ಆಗಬೇಕು, ಅಂದರೆ ಸ್ವಲ್ಪ ರೆಡ್ ಕಲರ್ ಆಗಿ ಬರಬೇಕು ಸ್ನೇಹಿತರೆ. ಅಲ್ಲಿವರೆಗೂ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕಿದರೆ ಜಲ್ದಿ ಮೆತ್ತಗಾಗ್ತವೆ ಅಷ್ಟೇ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಚೆನ್ನಾಗಿ ಫ್ರೈ ಆಗ್ತಿದೆ. ಸ್ವಲ್ಪ ಈಗ ಅರ್ಶಿಣ ಪುಡಿ ಹಾಕೋತೀನಿ ಸ್ನೇಹಿತರೆ. ಅದಕ್ಕೆ ಸ್ವಲ್ಪ ಈಗ ಎಣ್ಣೆ ಅದು ಎಲ್ಲ ಬಿಡ್ತಿರೋ ಹಾಗಿರುತ್ತೆ. ಈಗ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಖಾರ ಸ್ನೇಹಿತರೆ, ಕುಟ್ಟಿದ ಖಾರ ಅಂತಾರಲ್ಲ ಅದು ಒಂದು 2-3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಮ್ಗೆ ಖಾರ ಬೇಕು ಸ್ನೇಹಿತರೆ, ಅಷ್ಟೊಂದೇನಿಲ್ಲ ಆದ್ರೂ ಖಾರ ಇರಲಿ ಅಂತ ಹೇಳಿ ಖಾರವಾಗಿ ನಾನು ಇಷ್ಟೊಂದೆಲ್ಲ ದೋಸೆಗೆ ಹಾಕ್ತಿಲ್ಲ ಸ್ನೇಹಿತರೆ. ಇದನ್ನು ಮತ್ತೊಂದು ಸ್ವಲ್ಪ ಪಲ್ಯ ಮಾಡೋಕ್ಕೆ ತೆಗಿತಿದ್ದೀನಿ. ಇವಾಗ ನೆಕ್ಸ್ಟ್ ನೋಡಿ ಧನಿಯಾ ಪೌಡ್ರ್ ಹಾಕ್ತಿದ್ದೀನಿ. ಧನಿಯಾ ಪೌಡ್ರ್ ಹಾಕಿ ಮತ್ತೆ ಸ್ವಲ್ಪ ಮಿಕ್ಸ್ ಮಾಡಿ ಸ್ನೇಹಿತರೆ. ನಿಮ್ಮ ಕಡೆ ಯಾವೆಲ್ಲ ಮಸಾಲೆ ಇದಾವೆಲ್ಲ ಅವೆಲ್ಲ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಕಡೆ ಎಲ್ಲ ಸ್ನೇಹಿತರೆ ನಾನು ಒಂದೊಂದು ಥರ ಎಲ್ಲನೂ ಮಿಕ್ಸಿ ಮಾಡಿ ಇಟ್ಟಿರೋದನ್ನು ಹಾಕ್ತಿರೋದು ಸ್ನೇಹಿತರೆ. ಗರಂ ಮಸಾಲದು, ಆಮೇಲೆ ಚಕ್ಕೆ ಪೌಡರು, ಪೆಪ್ಪರ್ ಪೌಡರು ಎಲ್ಲನೂ ಹಾಕ್ತಿದ್ದೀನಿ ಸ್ನೇಹಿತರೆ ನಾನು. ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಒಂಥರ ಏನೋ ಟೇಸ್ಟ್ ಬೇರೆನೇ ಇರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಸ್ನೇಹಿತರೆ.
ಇಲ್ಲಿ ನೋಡಿ, ನಾವು ಆವಾಗಲೇ ಫ್ರೈ ಮಾಡ್ಕೊಂಡಿದ್ದಲ್ಲ, ಇದೆಲ್ಲ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋತೀನಿ.
ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಬೇಕು, ಸ್ವಲ್ಪನೇ. Is perfect. ಇದು ನೋಡಿ, ಕಲರ್ಗೋಸ್ಕರ ಸಕ್ಕರೆ ಪುಡಿ, ಸೋಡಾ ಅಲ್ಲ, ಸಕ್ಕರೆ ಪುಡಿ. ಸ್ವಲ್ಪ ಸ್ವಲ್ಪ ಬೆಲ್ಚಾಗಿ ಇರಬೇಕು, ಚೆನ್ನಾಗಿ ಅನಿಸುತ್ತೆ. ಇಲ್ಲಿ ನೋಡ್ರಿ ಸ್ನೇಹಿತರೆ, ಹಂಚ್ ಕಾಯಕ್ಕೆ ಇಟ್ಟಿದ್ದೀನಿ. ಇದ್ರಲ್ಲಿ ಸ್ವಲ್ಪ ಎಣ್ಣೆ ತಗೊಂಡಿದ್ದೀನಿ.
ಇದು ನೋಡಿ ಸ್ನೇಹಿತರೆ, ದೋಸೆ ಒಂದು ಮಾಡಿದ್ದೆ ಮೊದಲು, ಇದು ಸೆಕೆಂಡ್ ದೋಸೆ ಸ್ನೇಹಿತರೆ. ಅದು ವಿಡಿಯೋ ಮಿಕ್ಸ್ ಆಗಿದೆ ಸ್ನೇಹಿತರೆ, ಹಾಗಾಗಿ ಇದು ಸೆಕೆಂಡ್ ದೋಸೆ ಆಗ್ತಿದ್ದೆ. ಮಾಡ್ತಾ ಮಾಡ್ತಾ ನಾನು ಹಾಗೆ ಟೇಸ್ಟ್ ಮಾಡಿದೆ ಸ್ನೇಹಿತರೆ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ನಿಜ ಹೇಳ್ತಿದ್ದೀನಿ ಸ್ನೇಹಿತರೆ, ನೀವು ಒಂದ್ಸತಿ ಟ್ರೈ ಮಾಡಿ. ಎರಡು ತಿಂತಾ ಇದ್ದರೆ ಮನುಷ್ಯರು 4-5 ತಿಂತಾರೆ ಸ್ನೇಹಿತರೆ, ಅಷ್ಟು ಟೇಸ್ಟ್ ಆಗಿತ್ತು. ನಾನಂತೂ 3 ದೋಸೆ ತಿಂದೆ ಸ್ನೇಹಿತರೆ, ಚೆನ್ನಾಗಿ ಅನ್ನಿಸ್ತು. ನೀವು ಒಂದ್ಸತಿ ಟ್ರೈ ಮಾಡಿ ಸ್ನೇಹಿತರೆ, ಚೆನ್ನಾಗಿ ಆಗುತ್ತೆ. ನೀವು ಈ ಥರ ಟೇಸ್ಟ್ ಮಾಡಿ ನನಗೆ ಹೇಳಿ, ಕಮೆಂಟ್ ಮಾಡಿ ಸ್ನೇಹಿತರೆ.